ಹಾಯ್ ಫ್ರೆಂಡ್ಸ್, ನಮಸ್ತೆ. ಹಬ್ಬಕ್ಕೆ ಬೇಕಾಗುವಂಥ ಡೆಕೋರೇಷನ್ ಐಟೆಮ್ಸ ಆಗಲಿ ತೋರಣಗಳಾಗಲಿ ಈ ಜಾಗದಲ್ಲಿ ಸಿಗುತ್ತೆ. ಬೆಂಗಳೂರಲ್ಲಿ ನಡೀತಾ ಇರುವಂಥ ರಾಜಸ್ಥಾನಿ ಮೇಳ ಇದು. gunjur ಮತ್ತು varthur ಮಧ್ಯದಲ್ಲಿದೆ. ಇಷ್ಟ ಆದವರು ಬಂದು ನೋಡಿ ತೊಗೊಬಹುದು. ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಪ್ರತಿಯೊಂದು ಕಮೆಂಟ್ಸ್ಗೂ ನಾನು ಆನ್ಸರ್ ಮಾಡ್ತೀನಿ.
Starting price two fifty.
जी, torana में आएगा। इसमें अगर आप बांधने में लेंगे तो टू फिफ्टी आएगा। वन टू थ्री फोर ये सब टू फिफ्टी आएंगे।
ಹಾಂ,
अलग अलग रेंज के मिल जाएंगे, बहुत सारे पैटर्न। ये सब हैंडमेड आएगा,
ಏ ನೈಸ್. ಇದು ನಮ್ಮಮ್ಮ ಹಾಕ್ತಾ ಇದ್ರು ಈ ಥರ ಮಣಿಗಳದ್ದು ಅಜ್ಜಿ.
Yeah.
ये सारा हैंडमेड।
ಚೆನ್ನಾಗಿದೆ. ಹ್ಯಾಂಡ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ್ರೆ ಬಂದು ಗ್ರ್ಯಾಂಡ್ ಆಗಿದೆ ಸ್ವಲ್ಪ.
Any item ten percent less है। उसके बाद थाउजेंड टू फिफ्टी आएगा फर्स्ट वाला, नीचे वाला थाउजेंड एट हंड्रेड।
Okay.
ये फोल्डिंग टेबल आएगा thousand eight hundred जी।
Folding table. Okay.
उसके बाद ये आएगा block cut thousand five hundred आएगा। बाकी अलग अलग प्राइस का सब मिल जाएगा। टू फिफ्टी स्टार्टिंग प्राइस torana में आएगा।
Okay.
Elephant. ಓ, ಇದು ವುಡ್ಡು.
हाँ जी,
<laughs>
Hi friends, ಬೆಂಗಳೂರಲ್ಲಿ ನಡೀತಾ ಇರುವಂಥ ರಾಜಸ್ಥಾನಿ ಮೇಳ ಇದು. ಸುಮಾರು stalls ಇರುತ್ತೆ, ಪ್ರತಿಯೊಂದು ಸ್ಟಾಲಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಇರುತ್ತೆ. ನಾನು ಈಗಾಗಲೇ ಎರಡು ಮೂರು ವೀಡಿಯೋಸ್ ಶೇರ್ ಮಾಡಿದ್ದೀನಿ ಏನೇನೆಲ್ಲ ಸಿಗುತ್ತೆ ಅಂತ. ನಿಮಗೆ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಈ ಸ್ಟಾಲ್ ಬಂದು ಬೆಂಗಳೂರಲ್ಲಿ ನಡೀತಾ ಇರೋದು, ಅದು varthur ಮತ್ತು gunjur ಮಧ್ಯದಲ್ಲಿದೆ. ನಿಯರ್ ಬೈ ನಿಮ್ಮ ಫ್ರೆಂಡ್ಸ್ ಯಾರನ್ನ ಇದ್ದರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಪ್ರತಿಯೊಂದು ಕಮೆಂಟ್ಸ್ಗೂ ನಾನು ಆನ್ಸರ್ ಮಾಡ್ತೀನಿ. ಈ ಸ್ಟಾಲ್ ಎರಡು ತಿಂಗಳು ಮಾತ್ರ ಇರುತ್ತೆ, ಸೆಪ್ಟೆಂಬರ್ವರೆಗೂ ಮಾತ್ರ ಈ stalls ಓಪನಲ್ಲಿರುತ್ತೆ. ಎನಿ ಡೌಟ್ಸ್ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. Thank you, thank you for watching.